ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಒಂಟಿಯಾಗೋದೆ ಅಂತ ಕೊರಗ್ತಾ ಕೂರ್ಬೇಡ. ಸೂರ್ಯನೂ ಒಂಟಿ, ಚಂದ್ರನೂ ಒಂಟಿ, ಆದರೂ ಸಮಸ್ತ ಜಗತ್ತಿಗೆ ಬೆಳಕು ಕೊಡ್ತಾ ಇಲ್ವಾ? ನೀನು ಒಂಟಿಯಾದಾಗಲೇ ನೀನು ಏನು ಅಂತ ನಿನಗೆ ಅರ್ಥವಾಗೋದು, ನಿನ್ನ ಸಾಮರ್ಥ್ಯ ಎಷ್ಟಿದೆ ಅಂತ ನಿನಗೆ ತಿಳಿಯೋದು. ನೀನು ಸೂರ್ಯಚಂದ್ರರಂತೆ ಸಮಸ್ತ ಜಗತ್ತಿಗೆ ಬೆಳಕು ಕೊಡೋದು ಬೇಡ, ನಿನ್ನ ಬದುಕಿಗೆ ನೀನು ಬೆಳಕಾಗು ಸಾಕು, ಆವಾಗ ನಿನ್ನ ಜೀವನನೇ ಧನ್ಯವಾಗುತ್ತೆ ಅಂತ ಹೇಳ್ತಾನೆ. ಎಲ್ರಿಗೂ ನಮಸ್ಕಾರ, welcome to Ramu astro. ವೀಕ್ಷಕರೇ, ನೀವು ಕುಂಭರಾಶಿಯವರು ಜ್ಞಾನವಂತರು, ನಿಮ್ಮ ಬುದ್ಧಿ ತೀಕ್ಷ್ಣವಾಗಿರುತ್ತೆ. ನಿಮ್ಮ ಎದುರುಗಡೆ ಅದೆಂಥ ಪ್ರಾಬ್ಲಮ್ನ ತಂದಿಟ್ಟರು ಅದನ್ನು ಸಿಂಪ್ಲಿಫೈ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಹೇಳ್ತೀರಾ. ಆದರೂ ನಿಮಗೆ ಕಷ್ಟಗಳು ಯಾಕೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ಸ್ವಾತಂತ್ರ್ಯ ಪ್ರಿಯರು ನೀವು. ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋದು ನಿಮಗೆ ಇಷ್ಟ ಆಗಲ್ಲ. ಬೇರೆಯವರ ಆದೇಶಗಳನ್ನು ಪಾಲನೆ ಮಾಡೋದು ಕೂಡ ನಿಮ್ಮ ಮನಸ್ಸಿಗೆ ಹಿಂಸೆ ಅನಿಸುತ್ತೆ. ಈ ರೀತಿ ಇದ್ದಾಗ ನೀವು ಸ್ವತಂತ್ರವಾಗಿ ನಿಮ್ಮ ಆಲೋಚನೆಗಳನ್ನು ನಿಮ್ಮ ಸ್ವಯಂ ಅಭಿವೃದ್ಧಿಗೋಸ್ಕರ ಕಾರ್ಯರೂಪಕ್ಕೆ ತಂದಾಗ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗ್ತೀರಾ. ತುಂಬ ಸ್ವಚ್ಛಂದವಾಗಿ ಇರೋಕ್ಕೆ ಇಷ್ಟಪಡ್ತೀರಾ. ನೀವು ಮಾಡೋ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸ್ತೀರಾ. ಯಾವುದನ್ನೂ ಪರಿಪೂರ್ಣವಾಗಿ ಮಾಡೋಲ್ಲ. ನೀವು ಜೀವನನ ಸೀರಿಯಸ್ ಆಗಿ ತಗೊಳ್ಳಲ್ಲ, ತುಂಬ ಸುಲಭವಾಗಿ ತಗೋಬಿಡ್ತೀರಾ. ನಿಮಗೆ ವಾಸ್ತವದ ಅರಿವು ಆಗೋಷ್ಟರಲ್ಲಿ ಅರ್ಧ ಜೀವನನೇ ಮುಗಿದು ಹೋಗಿರುತ್ತೆ. ನೀವು ಸೀರಿಯಸ್ ಆಗಿ ಕೆಲಸ ಶುರು ಮಾಡೋ ಹೊತ್ತಿಗೆ ನಿಮ್ಮ ಸ್ನೇಹಿತರೆಲ್ಲ ಸೆಟಲ್ ಆಗಿರ್ತಾರೆ. ತುಂಬ ತಡವಾಗಿ ಜ್ಞಾನೋದಯವಾಗುತ್ತೆ ನಿಮಗೆ. ಎರಡನೇದಾಗಿ, ನೀವು ಸಣ್ಣ ಪುಟ್ಟ ಕೆಲಸ ಮಾಡೋದಿಲ್ಲ. ನಿಮ್ಮ ಆಲೋಚನೆ ದೊಡ್ಡದಾಗಿರುತ್ತೆ. ನೀವು ಯಾವುದೇ ಕೆಲಸ ಮಾಡೋ ಮೊದಲು ತುಂಬ ಪರ್ಫೆಕ್ಟಾಗಿ ಪ್ಲಾನ್ ಮಾಡ್ತೀರಾ. ಇದು ಒಳ್ಳೆ ಗುಣನೇ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಕೇವಲ ಪ್ಲಾನಿಂಗ್ ಮಾಡೋದ್ರಿಂದ, ರಿಸರ್ಚ್ ಮಾಡಿ ಮಾಹಿತಿ ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಯಶಸ್ಸು ನಮ್ಮದಾಗಲ್ಲ. ಹಠ ಬಿಡದೆ ನಮ್ಮ ಗುರಿ ತಲುಪೋದಕ್ಕೆ ಪ್ರಾಮಾಣಿಕವಾಗಿ ಪ್ರತಿನಿತ್ಯ ಪರಿ ಕಠಿಣ ಪರಿಶ್ರಮ ಹಾಕಬೇಕು. ಏನೇ ಅಡ್ಡಿ ಆತಂಕಗಳು ಎದುರಾದರೂ ನಮ್ಮ ಛಲ ಬಿಡಬಾರ್ದು. ನಮ್ಮ ಗುರಿ ತಲುಪೋದಷ್ಟೇ ನಮಗೆ ಮುಖ್ಯವಾಗಿರಬೇಕು. ನಮ್ಮ ಕಣ್ಣಿಗೆ ನಮ್ಮ ಗುರಿ ಮಾತ್ರ ಕಾಣಬೇಕು. ಕನ್ಸಿಸ್ಟೆನ್ಸಿ ಇರಬೇಕು. ಸ್ವಲ್ಪ ದಿನ ಮಾಡೋದು, ಆಮೇಲೆ ಸ್ಟಾಪ್ ಮಾಡೋದು ಮಾಡಿದರೆ ಎಲ್ಲಿಂದ ಸಕ್ಸಸ್ ಸಿಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಮೂರನೇದಾಗಿ, ನಿಮ್ಮ ಆಲೋಚನೆಗಳಲ್ಲಿ ಅನಿರೀಕ್ಷಿತ ಬದಲಾವಣೆಗಳಾಗುತ್ತೆ. ಇವತ್ತು ಇದ್ದಂಥ ಆಲೋಚನೆಗಳು ಸ್ವಲ್ಪ ದಿನ ಕಳೆದ ನಂತರ ಬದಲಾಗಿ ಬಿಡುತ್ತೆ. ಇವತ್ತು ಯಾವುದೋ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತೀರ. ಸ್ವಲ್ಪ ದಿನಗಳು ಕಳೆದ ನಂತರ ಆ ಕೆಲಸದ ಮೇಲೆ ಆಸಕ್ತಿನೇ ಹೋಗಿರುತ್ತೆ. ಅದನ್ನು ಅಲ್ಲಿಗೆ ನಿಲ್ಲಿಸ್ತೀರ. ಆಸಕ್ತಿ ಯಾಕೆ ಹೋಗುತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಕುಂಭರಾಶಿಗೆ ರಾಹುವಿನ ಪ್ರಭಾವ ಹೆಚ್ಚಾಗಿರುತ್ತೆ. ಅದರಿಂದನೇ ನೀವು ಹಾರ್ಡ್ ವರ್ಕ್ ಮಾಡೋದಿಲ್ಲ, ತುಂಬ ಸ್ಮಾರ್ಟಾಗಿ ಯೋಚನೆ ಮಾಡಿ ಕಾರ್ಯಾರಂಭ ಮಾಡ್ತೀರಾ. ನಿಮ್ಮ ದಾರಿಯಲ್ಲಿ ಕಷ್ಟ ಎದುರಾದಾಗ ಅದನ್ನು ಕನ್ಸಿಸ್ಟೆಂಟಾಗಿ ಪರಿಶ್ರಮ ಹಾಕಿ ಪರಿಹರಿಸೋ ಬದಲು ಆ ಕೆಲಸನೇ ಅರ್ಧಕ್ಕೆ ಬಿಟ್ಟು ಬೇರೆ ಕೆಲಸ ಮಾಡೋದಕ್ಕೆ ಹೋಗ್ತೀರಾ. ನಾನು ಆವಾಗಲೇ ಹೇಳಿದೆ ಅಲ್ವಾ, ಕಠಿಣ ಪರಿಶ್ರಮ ತುಂಬ ಮುಖ್ಯ. ವೀಕ್ಷಕರೇ, ನಿಮ್ಮ ಹತ್ರ ವಿಪರೀತ ಜ್ಞಾನ ಇರುತ್ತೆ. ನಿಮ್ಮ ಜ್ಞಾನವೆಂಬ ಕತ್ತಿಗೆ ಕಠಿಣ ಪರಿಶ್ರಮ ಅನ್ನೋ ಸಾಣೆ ಹಿಡಿತಾನೇ ಇರಬೇಕು. ಆವಾಗ ಕತ್ತಿ ಯಾವಾಗಲೂ ಹರಿತವಾಗೇ ಇರುತ್ತೆ, ತುಕ್ಕು ಹಿಡಿಯೋದಿಲ್ಲ. ನಿಮ್ಮ ಜ್ಞಾನನ ನಿಮಗೋಸ್ಕರ ಉಪಯೋಗಿಸ್ಕೊಳ್ಳೋದನ್ನು ಕಲಿಬೇಕು ನೀವು. ನಿಮ್ಮ ಜ್ಞಾನ ತುಕ್ಕು ಹಿಡಿಯೋದಕ್ಕೆ ಯಾವತ್ತೂ ಬಿಡಬೇಡಿ. ಒಂದು ಯೋಚನೆ ಮಾಡಿ, ಒಂದು ಗಿಡ ನೆಟ್ಟು ಒಂದೆರಡು ದಿನ ಅದಕ್ಕೆ ನೀರು ಕೊಟ್ಟರೆ ಸಾಕಾಗಲ್ಲ ಅಲ್ವಾ? ಅದಕ್ಕೆ ಸತತವಾಗಿ ನೀರು ಕೊಟ್ಟು ಆರೈಕೆ ಮಾಡೋದ್ರಿಂದ ಗಿಡ ಬೆಳೆದು ದೊಡ್ಡದಾಗಿ ಒಂದು ದಿನ ಕಾಯಿ ಬಿಡುತ್ತೆ. ಯಶಸ್ಸು ಅನ್ನೋದು ಕೂಡ ಹಾಗೇನೆ, ರಾತ್ರೋರಾತ್ರಿ ಸಿಗೋದಿಲ್ಲ. ಸತತ ಪ್ರಯತ್ನ ಇರಬೇಕು ಹಾಗೂ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ನಾಲ್ಕನೇದಾಗಿ, ನೀವು ತುಂಬ ದಯಾಳುಗಳಾಗಿರ್ತೀರ, ಸರಳವಾಗಿ ಬದುಕೋಕೆ ಇಷ್ಟಪಡ್ತೀರಾ. ಆದರೆ ಈ ನಿಮ್ಮ ದಯಾಗುಣವನ್ನು ಎಲ್ಲರೂ ದುರುಪಯೋಗ ಪಡಿಸ್ಕೋತಾರೆ. ಬೇರೆಯವರನ್ನು ಉದ್ಧಾರ ಮಾಡೋದ್ರಲ್ಲೇ ನೀವು ಬ್ಯುಸಿ ಆಗ್ಬಿಡ್ತೀರಾ, ಪದೇ ಪದೇ ಮೋಸ ಹೋಗ್ತೀರಾ. ನಿಮ್ಮ ರಾಶಿ ಅಧಿಪತಿ ಶನಿಯಾಗಿರೋದ್ರಿಂದ ನಿರ್ಧಾರ ತಗೊಳ್ಳೋವಂಥ ಸಂದರ್ಭ ಬಂದಾಗ ತುಂಬ ಯೋಚನೆ ಮಾಡ್ತೀರಾ. ಯೋಚನೆ ಮಾಡೋದಕ್ಕೇ ತುಂಬ ಸಮಯ ವ್ಯರ್ಥ ಮಾಡ್ತೀರಾ. ಸರಿಯಾದ ಸಮಯದಲ್ಲಿ ನಿರ್ಧಾರ ತಗೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು ನೀವು. ನೀವು ಎಲ್ಲರ ಕಷ್ಟ ಕೇಳ್ತೀರಾ, ಆದರೆ ನಿಮ್ಮ ಮನಸ್ಸಿನ ಭಾವನೆಗಳನ್ನು, ನಿಮ್ಮ ಕಷ್ಟಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಳೋದೇ ಇಲ್ಲ. ನಿಮ್ಮ ನೋವನ್ನು ನೀವೇ ಮನಸ್ಸಲ್ಲಿ ಬಚ್ಚಿಟ್ಕೊಂಡು ಕೊರಗ್ತಾ ಇರ್ತೀರಾ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತೀರಾ. ನೀವು ಸ್ವತಂತ್ರವಾಗಿ ಇರೋದಕ್ಕೆ ಇಷ್ಟಪಡ್ತೀರಾ. ದುರದೃಷ್ಟ ಏನು ಗೊತ್ತಾ? ನಿಮ್ಮ ಸಂಗಾತಿ ನಿಮ್ಮನ್ನು ಡಾಮಿನೇಟ್ ಮಾಡ್ತಾರೆ, ಕಂಟ್ರೋಲ್ ಮಾಡ್ತಾರೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ನೋವು ಅನುಭವಿಸ್ತೀರಾ. ನೀವು ನಿಮ್ಮ ಮನಸ್ಸಿನ ಭಾವನೆಗಳನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸೋದಕ್ಕೆ ತುಂಬ ಸಮಯ ತಗೋತೀರಾ. ನೀವು ನಿಮ್ಮ ಸಂಗಾತಿ ಬಳಿ ನಿಮಗೆ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನು ಮುಕ್ತವಾಗಿ ಹೇಳಿ. ನೀವು ಹೇಳಿಲ್ಲ ಅಂದಾಗ ನಿಮ್ಮ ಸಂಗಾತಿಗೂ ಕೂಡ ಅರ್ಥ ಆಗೋದಿಲ್ಲ. ನಮಗೆ ಜೀವನದಲ್ಲಿ ಎಲ್ಲವೂ ಕೂಡ ನಾವು ನಿರೀಕ್ಷೆ ಮಾಡಿದಂತೆ ಸಿಗೋದಿಲ್ಲ ಅಲ್ವಾ? ಜೀವನ ಅಂದಮೇಲೆ ನಾವು ಕೆಲವು ಅಪೂರ್ಣತೆಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗಲೇಬೇಕಾಗತ್ತೆ. ವೀಕ್ಷಕರೇ, ನಿಮ್ಮಲ್ಲೊಂದು ಸಕಾರಾತ್ಮಕ ಬದಲಾವಣೆ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪರೋಪಕಾರ, ಸಹಾನುಭೂತಿ, ಸಮಾಜ ಸೇವೆ ಅನ್ನೋ ಭ್ರಮೆಯಿಂದ ಹೊರಗಡೆ ಬಂದು ವಾಸ್ತವನ ಅರ್ಥ ಮಾಡಿಕೊಂಡು ನಿಮ್ಮ ಕೆಲಸ ಮುಂದುವರಿಸಿ. ಇಷ್ಟು ಮಾಡಿದರೆ ಸಾಕು, ನೀವು ಜೀವನದಲ್ಲಿ ಯಶಸ್ವಿಯಾಗೋದನ್ನು ತಡೆಯೋದಕ್ಕೆ ಈ ಜಗತ್ತಲ್ಲಿ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.